ಇದು ಕೇವಲ ನೀರಲ್ಲ, ಅಮೃತ. ಯಾಕೆಂದರೆ ನಾನು 24 ಗಂಟೆಗಳ ನಂತರ ನೀರನ್ನು ಕುಡಿತಾ ಇದ್ದೀನಿ. ಇವತ್ತು ನಾನು 24 ಗಂಟೆಗಳ ಕಾಲ ಡ್ರೈ ಫಾಸ್ಟಿಂಗ್ ಮಾಡಿದ್ದೀನಿ, ಅಂದರೆ ನಿರ್ಜಲ ಉಪವಾಸ. ಯಾವುದೇ ರೀತಿ ಫುಡ್ ಇಲ್ಲ, ಯಾವುದೇ ರೀತಿ ನೀರು ಕೂಡ ಇಲ್ಲ. ನನ್ನ ಆಫೀಸ್ನ ಕೆಲಸಗಳನ್ನ ಹೇಗೆ ಮಾಡ್ತಿದ್ದೆ ಅದೇ ಥರ ಮಾಡಿದ್ದೀನಿ. 5 ಕಿಲೋಮೀಟ್ರ್ ವಾಕ್ ಕೂಡ ಮಾಡಿದ್ದೀನಿ. ತುಂಬ ಲೈಟ್ ಅನ್ನಿಸ್ತಿದೆ, ಅಟ್ the same time ತುಂಬ ಎನರ್ಜೆಟಿಕ್ ಅಂತ ಕೂಡ ಅನ್ನಿಸ್ತಾ ಇದೆ. ಒಂದು ಮೇಜರ್ ಬೆನಿಫಿಟ್ ಏನು ಈ ಡ್ರೈ ಫಾಸ್ಟಿಂಗಿಂದ ಅಂದರೆ, ನಮ್ಮ ಎಲ್ಲರ ದೇಹದಲ್ಲೂ ಕ್ಯಾನ್ಸರಸ್ ಸೆಲ್ಸ್ ಇರುತ್ತೆ. ಆದರೆ ಅದು ಒಂದು ಲಿಮಿಟ್ ಕ್ರಾಸ್ ಆದಾಗ ಡಯಾಗ್ನೈಸ್ ಮಾಡೋದಕ್ಕಾಗುವಂಥದ್ದು. ನಾವು ಸುಮಾರು ಗಂಟೆಗಳ ಕಾಲ ನಮ್ಮ ದೇಹಕ್ಕೆ ಫುಡ್ನ ಕೊಡಲಿಲ್ಲ ಅಂದರೆ ಈ ಕ್ಯಾನ್ಸರಸ್ ಸೆಲ್ಸು ಅಥವಾ ವೀಕ್ ಸೆಲ್ಸು ಸರ್ವೈವ್ ಆಗಲ್ಲ. ಆಟೋಮೆಟಿಕ್ಕಾಗಿ ಅವಾಗಿದ್ದವೇ ಸತ್ತೋಗ್ಬಿಡುತ್ತೆ. ಹೆಲ್ತಿ ಸೆಲ್ಸ್ಗಳು ಸರ್ವೈವ್ ಆಗುತ್ತೆ. ಸೊ ಇನ್ಫ್ಯಾಕ್ಟ್ ನಮ್ಮಲ್ಲಿ ಇಮ್ಯುನೋ ಸೆಲ್ಸ್ ಅಥವಾ ಟಿ ಸೆಲ್ಸ್ ಅಂತ ಇರುತ್ತೆ. ಅದು ಆಕ್ಟಿವೇಟ್ ಆಗಿಬಿಟ್ಟು ಪ್ರತಿಯೊಂದು ಟಿ ಸೆಲ್ ಕೂಡ 1000 ಕ್ಯಾನ್ಸರಸ್ ಸೆಲ್ಸ್ನ ತಿಂದಾಕ್ಬಿಡುತ್ತೆ. ಸೊ ಹಾಗಾಗಿ ಇದು ಒಂದು ರೀತಿಯಲ್ಲಿ ಬೆಸ್ಟ್ ಡಿಟಾಕ್ಸಿಫಿಕೇಷನ್ ಮೆಥಡ್. ಬಟ್ 24 ಗಂಟೆಗಳ ಕಾಲ ಮಾಡೋದು ಎಲ್ಲರಿಗೂ ಸುಲಭ ಇಲ್ಲ. ಹಾಗಾಗಿ 12 ಅವರ್ಸು ಅಥವಾ 14 ಅವರ್ಸು ಅಥವಾ 16 ಗಂಟೆಗಳ ಕಾಲ ಈ ಥರ ಶುರು ಮಾಡಿ ಸ್ಲೋ ಆಗಿ 24 ಗಂಟೆಗಳ ಕಾಲ ಮಾಡ್ಬೋದು. 15 ದಿನಕ್ಕೆ ಒಂದ್ಸಲ ಅಥವಾ ಈವನ್ ತಿಂಗಳಿಗೆ ಒಂದ್ಸಲ ಮಾಡಿದ್ರೂ ಕೂಡ ತುಂಬ ಬೆನಿಫಿಟ್ ಸಿಗುತ್ತೆ. ಇದು ಕೇವಲ ಕ್ಯಾನ್ಸರಸ್ ಸೆಲ್ಸ್ಗೆ ಅಷ್ಟೇ ಅಲ್ಲ, ಕೆಲವ್ರಿಗೆ ಫ್ಯಾಟಿ ಲಿವರ್ ಇರುತ್ತೆ ಅಥವಾ ಸಣ್ಣ ಪುಟ್ಟ ಕಾಯಿಲೆಗಳಾದ ಮಂಡಿ ನೋವು ಇರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಇದೆಲ್ಲವನ್ನು ಕೂಡ ನಾವು ಡ್ರೈ ಫಾಸ್ಟಿಂಗ್ ಮೂಲಕ ಫಿಕ್ಸ್ ಮಾಡ್ಬೋದು.